ಅಂತೂ ಇಂತೂ ಅರ್ಧ ಗಂಟೆ ಕಾಯ್ದ ಮೇಲೆ ಬಿಸಿ ಬಿಸಿ ಇಡ್ಲಿನ ಕೊಟ್ಟಿದ್ದಾರೆ. ಏನಿದು? ತುಪ್ಪ ಹಾಕಿ. ಓ, ಚಟ್ನಿ ಮೇಲೆ ಹಾಕೋದಾ ತುಪ್ಪ?
ನಿಮ್ಗೆ ಯಾವ್ರಿಗೆ ಕೊಟ್ಟರೆ?
ಹಾಂ, ಅಲ್ಲದೆ ಇನ್ನೊಂದು ಅಲ್ಲಿದೆ.
ಏ ಇಲ್ಲ, ಹಾಂ ಏ ಸರ್, ಹಾಂ ಒಂದು ಅರವತ್ತು ಸಾವಿರ ಜನ ಬಂದಿದ್ರು ಸರ್.
ಎಷ್ಟು ಜನ ಬಂದಿದ್ರು? ಅರವತ್ತು ಸಾವಿರ ಜನ.
ಮುಚ್ಚ ಸರ್?
ಹಾಂ, ಮುಚ್ಚಿ
ಸರ್ ಇಲ್ಲ ಸರ್.
ಕೊಟ್ಬಿಡಿ ಅದು.
ಆಯ್ತು ಅಣ್ಣ, ಆಯ್ತು ಅಣ್ಣ ನಿಮ್ಮದು.
ವಿಡಿಯೋ ನಮಸ್ಕಾರ, ಶೇರ್ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Undadi Gunda. ನಾನಂತೂ ಫುಲ್ ಬಿಂದಾಸ್ ಆಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಶುರು ಮಾಡೋಣ. ನಿಮ್ಗೆ ಬ್ಯಾಕ್ಗ್ರೌಂಡ್ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ ಯಾವುದೋ ಹಳೇ ಹೋಟ್ಲಿಗೆ ಬಂದಿದ್ದೀನಿ ಅಂತ. ಅದು ಕರೆಕ್ಟೇ. ಇದು ಬಂದು ಒಂದು ಹಳ್ಳಿಲಿ ಇರೋದು. ಯಾವ ಹಳ್ಳಿ? ತುಮಕೂರು ಹತ್ರ ಇರೋ ಚಿಕ್ಕತೊಟ್ಲುಕೆರೆ ಅನ್ನೋ ಹಳ್ಳಿಲಿ ಇರೋದು. ಅದೇ ಹೇಳಿದ್ನಲ್ಲ, ಸುಮಾರು ತೊಂಬತ್ತರಿಂದ ತೊಂಬತ್ತೈದು ವರ್ಷ ಇಂದ ನಡ್ಸ್ಕೊ ಬರ್ತಿರೋ ಈ ಹೋಟ್ಲು. ಫಸ್ಟು ಇವರು ಮಾವನವ್ರು ಶುರು ಮಾಡಿದ್ದಂತೆ, ಆಮೇಲೆ ಇವ್ರನ್ನ ನಡ್ಸ್ಕೊ ಬರ್ತಿದ್ದಾರೆ. ನನಗೂ ಕೂಡ ಕರೆಕ್ಟಾಗಿ ಗೊತ್ತಿಲ್ಲ, ನನಗೆ ಯಾರೋ ನನ್ನ ಫ್ರೆಂಡ್ ಹೇಳಿದ್ದು, ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ಆ ಕರೆಕ್ಟ್ ಇನ್ಫಾರ್ಮೇಷನ್ನ ಅವ್ರ ಹತ್ರನೇ ಮಾತಾಡಿ ನಿಮಗೆ ತಿಳಿಸ್ಕೊಡ್ತೀನಿ, ಅದೇ ಬೆಸ್ಟು. ನಾನು ಏನೇನೋ ಹೇಳೋದು ಅದೆಲ್ಲ ತಪ್ಪಾಗುತ್ತೆ. ಅವ್ರ ಹತ್ರನೇ ನಿಮಗೆ ಕೇಳಿ ಏನೇನು ಸಿಗುತ್ತೆ ಆ ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ನಿಮಗೆ ಅವ್ರ ಹತ್ರನೇ ಮಾತಾಡಿಸಿ ನಿಮ್ಮ ಹತ್ರ ತಿಳಿಸ್ಕೊಡ್ತೀನಿ. ಸರಿ, ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಒಳಗೋಣ. ಅಣ್ಣ ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ಕಾರ, ನಟರಾಜು
ನಟರಾಜು ಅಂತ. ಯಾವಾಗ ಶುರು ಮಾಡಿದ್ವಿ ಹೋಟ್ಲು?
ಸರ್. ಒಂದು ತೊಂಬತ್ತೊಂಬತ್ತೈದು ವರ್ಷ ಆಗಿದೆ.
ತೊಂಬತ್ತೊಂಬತ್ತೈದು ವರ್ಷ ಆಗಿದೆ.
ಹಾಂ, ಅಡವಪ್ಪವರು ಅಂತ ನೋಡಿ, ಇವ್ರ ಅಪ್ಪಾಜಿಯವರು ಮಾಡಿದ್ದು.
ಇವ್ರ ಅಪ್ಪಾಜಿಯವರು.
ಇವ್ರ ಅಪ್ಪಾಜಿಯವರು ಇವರು ಮೂರು ಜನ ಅಣ್ತಂದ್ರೆ ಈ ಜಾಗದಲ್ಲಿ ಮಾಡಿದ್ದಾರೆ.
ಹಾಂ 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 ಇವರ ನೀವು ಇವ್ರ ಅಳಿಯ, ಇವ್ರ ಅಣ್ಣವ್ರ ಅಳಿಯ ನೀವು.
ಇವಾಗ ನಾನು ಇವ್ರ ಅಳಿಯ, ಇವ್ರು ಇವ್ರ ಇವ್ರ ಅಣ್ಣವ್ರ ಅಳಿಯ ಅಳಿಯ ನಾವು ನಾಲ್ಕನೇ ತಲೆ.
ಓ, ನಾಲ್ಕನೇ ತಲೆ ನೀವು.
ಹ್ಞೂ, ಅಡವಪ್ಪನವರು ಅಂತೇಳಿ, ಅಡವಪ್ಪವರು ಅಂತ ನಮ್ಮ ತಾತ
ಶುರು ಮಾಡಿದವ್ರ ಹೆಸರೇನಂದ್ರೆ? ಏದು? ಅಡವಪ್ಪನವರು. ಹಾಂ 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 ಹಾಂ. ಆವಾಗ ಎಷ್ಟಿತ್ತು ಇಡ್ಲಿ ಪ್ರೈಸು?
ಸರ್.
ಅವಾಗ ಬರೀ ಮೂವತ್ತು ಪೈಸಾ,
ಮೂವತ್ತು ಮೂವತ್ತು ಪೈಸೆನ
ಮೂವತ್ತು ಪೈಸಾ.
ಮೂವತ್ತು ಪೈಸಾ. ನಾನು ಬುದ್ಧಿ ಕಣ ಮೂವತ್ತು ಪೈಸಾ.
ಮೂವತ್ತು ಮೂವತ್ತು ಪೈಸಾ. ಈಗ ಎಷ್ಟಿದೆ?
ಈಗ ಇಪ್ಪತ್ತೈದು.
ಇಪ್ಪತ್ತೈದು. ಒಂದು ಇಡ್ಲಿನಾ ಎರಡು ಇಡ್ಲಿ?
ಒಂದು
ಒಂದು ಇಡ್ಲಿಗೆ ಇಪ್ಪತ್ತು.
ಒಂದು ಇಡ್ಲಿ ಇಪ್ಪತ್ತೈದು ರೂಪಾಯಿ.
ಇಡ್ಲಿ ಇಪ್ಪತ್ತು. ಹಾಂ,
ಹಾಂ ಹಾಂ ಹಾಂ.
ಅವಾಗ ಬರೀ ಮೂವತ್ತು ಪೈಸಾ ಇತ್ತು.
ಆಲ್ಮೋಸ್ಟ್ ಅಲ್ಲಿ ತೊಂಬತ್ತೈದು ವರ್ಷ ಆಗಿದೆ.
ಹ್ಞೂ, ಆಗೈತೆ.
ತಲ ತಲಾಂತರದಿಂದ ನಡ್ಸ್ಕೊ ಬರ್ತಾ ಇದ್ದೀರಾ ಇದೇ ಬಿಲ್ಡಿಂಗೆ?
ಹಾಂ, ಬಂದಿರೋದು ಇದೇ ಬಿಲ್ಡಿಂಗ್.
ಇದೇ ಬಿಲ್ಡಿಂಗೆ ನಮ್ಮ
ಏನು ಅಟ್ರಾಕ್ಷನ್ ಮಾಡಿಲ್ಲ.
ಹೌದು. ಇದು ಹೆಸರೇನು?
ತಾತು ಸರ್
ಹೋಟ್ಲ್ ಹೆಸರೇನು?
ಹೋಟ್ಲು ಬಸವೇಶ್ವರ ಅಂತ,
ಬಸವೇಶ್ವರ ಅಂತ ಒಂದು ಇವತ್ತು ಬೋರ್ಡ್ ಹಾಕೋಕೆ ಆಗಿಲ್ಲ ನಾವು.
ಬಸವೇಶ್ವರ. ಏಕೆ
ಅದೇನೋ ಒಂದು ಐದಾರು ಸಲ ಟ್ರೈ ಮಾಡಿದೆ ಬೋರ್ಡ್ ಹಾಕೋಣ ಅಂತ, ಆಗಲೇ ಇಲ್ಲ ಸರ್.
ಜನ ಏನಂತ ಕರೀತಾರೆ ಪ್ರೀತಿಯಿಂದ?
ಜೇಣೂರು ಹೋಟ್ಲು ಅಂತಾರೆ, ಜೇಣೂರು ಹೋಟ್ಲು ಅಂತಾರೆ.
ಏನೇನು ಹೋಟ್ಲು?
ಜಯಣ್ಣವ್ರ ಹೋಟ್ಲು ಅಂತಲೇ ಅನ್ನೋದು.
ಜೇನೂರು ಹೋಟ್ಲು.
ಹಾಂ,
ಅದೇ ಬಸವೇಶ್ವರ ಹೋಟ್ಲು ಇದೆ ಹೆಸರು, ಜನ ಪ್ರೀತಿಯಿಂದ ಜೇನೂರು ಹೋಟ್ಲು ಅಂತ.
ಜಯಣ್ಣವ್ರ ಹೋಟ್ಲೆ ಅದು ಫೇಮಸ್
ಜೇಣೂರು ಹೋಟ್ಲು.
ಜಯಣ್ಣವ್ರ ಹೋಟ್ಲಾ?
ಆಗೈತೆ.
ಹಾಂ,
ಜಯಣ್ಣ, ಜಯಣ್ಣ ಅಲ್ಲ, ಜಯಣ್ಣ ನಮ್ಮಣ್ಣ.
ಜಯಣ್ಣ. ಜಯಣ್ಣ ಯಾರು?
ಇವ್ರ ಅಣ್ಣ, ಅವ್ರ ಮಗಳೇ ನಾವು ಮದುವೆ ಆಗಿರೋದು
ಹಾಂ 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 ಹಾಂ. ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಇದು?
sir. Chikkatotligere bus stand, bus stand ಎದುರುಗಡೆ.
ಚಿಕ್ಕತೊಟ್ಲುಕೆರೆ bus stand ಎದುರುಗಡೆನೆ, ಕೆರೆ ಬಸ್ ಸ್ಟ್ಯಾಂಡ್ ಹತ್ರನೇ ಈ ಹೋಟ್ಲು ಬರುತ್ತೆ.
ಕೋರಾ ಹೋಬ್ಳಿ. ಹೋಟ್ಲು ಹೋಟ್ಲು ಇಡ್ಲಿ, ಚಿತ್ರಾನ್ನ, ಚಪಾತಿ, ಅನ್ನ ಸಾಂಬಾರು, ಮುದ್ದೆ.
ಏನೇನು ಸಿಗುತ್ತೆ ನಿಮ್ಮ ಹತ್ರ? ಇಡ್ಲಿ ಬಿಟ್ಟರೆ? ಹಾಂ, ಅದು ಮಧ್ಯಾಹ್ನದ ಹೊತ್ತು.
ಮಧ್ಯಾಹ್ನ
ಚಪಾತಿ, ಅನ್ನ ಸಾಂಬಾರು, ಮುದ್ದೆ ಮೂರು, ಇದು ಅದು ಮಧ್ಯಾಹ್ನ ಸಿಗುತ್ತೆ.
ಮುದ್ದೆ. ಹ್ಞೂ, ಬೆಳಗ್ಗೆ ಇಡ್ಲಿ ಚಿತ್ರಾನ್ನ ಅಷ್ಟೇ ಇಲ್ಲಿ.
ಬೆಳಿಗ್ಗೆ ಇಡ್ಲಿ ಎರಡೇ ಸಿಗೋದು, ಬೋಂಡ ಮೂರು ಸಿಗುತ್ತೆ.
ಇಡ್ಲಿ, ಚಿತ್ರಾನ್ನ, ಬೋಂಡ.
ಟೈಮಿಂಗ್ಸ್ ಏನು?
ಸರ್ ಆಯ್ತು, ಬೇಡ.
ಟೈಮಿಂಗ್ಸ್ ಬೆಳಗ್ಗೆ ಹತ್ತುವರೆಯಿಂದ, ಬೆಳಗ್ಗೆ ಏಳು ಗಂಟೆಯಿಂದ ಹತ್ತುವರೆ ಕ್ಲೋಸ್ ಇಡ್ಲಿ.
ಹಾಂ, ಬೆಳಗ್ಗೆ ಏಳು ಏಳು ಗಂಟೆಯಿಂದ ಹತ್ತು ಗಂಟೆಗೆ ಕ್ಲೋಸು.
ಕ್ಲೋಸ್ ಇಡ್ಲಿ.
ಹಾಂ ಹಾಂ,
ತಿರ್ಗಾ ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆ ತನಕ ಅನ್ನ ಸಾಂಬಾರು, ಚಿತ್ರಾನ್ನ, ವಡೆ, ಬೋಂಡ, ಮೆಣಸಿನ್ಕಾಯಿ, ಚಪಾತಿ.
ಮೆಣಸಿನ್ಕಾಯಿ ಇಷ್ಟು ಸಿಗುತ್ತೆ. ಓಕೆ ಓಕೆ, ಸರಿ ಸರ್, thank you. ನಿಮ್ಮ ಹೆಸರು ಗೊತ್ತಾಗಿಲ್ಲ?
ಶಿವಕುಮಾರ್ ಅಂತ.
ಶಿವಕುಮಾರ್. ಓಕೆ, ಮಧ್ಯಾಹ್ನದ ಹೊತ್ತು ಅವರು ಅಡುಗೆ ಮಾಡ್ತಾರೆ, ನೀವು ಬೆಳಗ್ಗೆ ಹೊತ್ತು ತಿಂಡಿ ನೋಡ್ಕೋತಾ, ಓ ಶಿಫ್ಟ್ ಟೈಮ್ ಡಿವೈಡ್ ಮಾಡ್ಕೋತಾ ಇದ್ದೀರಾ.
ಇವರೇ ಮಾಡೋದೇವು ಮಧ್ಯಾಹ್ನದ ಹೊತ್ತು. ತಿಂಡಿ ತಿಂಡಿ ಮಾಡಿ
ಓ ಶಿವ, ಇದೇ ಹೋಟ್ಲಾಗೇನೆ.
ಓಕೆ, ಹಾಂ ಓಕೆ, ಹಾಂ ಹಾಂ ಸರಿ.
ಇದೇ ಜಾಗ ಹಿಂಗೆ ರನ್ನಿಂಗು.
ಏನಿದು? ತುಪ್ಪ ಹಾಕಿ. ಓ, ಚಟ್ನಿ ಮೇಲೆ ಹಾಕೋದಾ ತುಪ್ಪ?
ನಿಮ್ಗೆ ಯಾವ್ರಿಗೆ ಕೊಟ್ರದ?
ಹಾಂ, ಅಲ್ಲದೆ ಇನ್ನೊಂದು ಅಲ್ಲಿದೆ. ಆಲ್ಮೋಸ್ಟ್ ಅಲ್ಲಿ ಅರ್ಧ ಗಂಟೆ ಕಾಯ್ದಿದ್ದಕ್ಕೆ ಬಿಸಿ ಬಿಸಿ ಇಡ್ಲಿ ಸಿಕ್ಕಿದೆ. ಈಗ ಬಂದು ತುಪ್ಪ ಹಾಕ್ಬಿಟ್ಟು ಬೇರೆ ಹೋದರು ನೋಡಿ. ಇಡ್ಲಿ ಇದ್ರ ಬೆಲೆ ಬಂದು ಇಪ್ಪತ್ತೈದು ರೂಪಾಯಿ. ಇಪ್ಪತ್ತೈದು ರೂಪಾಯಿಗೆ ಎರಡು ಬೋಂಡ ಹಾಗೂ ಇಡ್ಲಿ ಕೊಡ್ತಾರೆ. ಇಡ್ಲಿ ನೋಡಿ, ಇಡ್ಲಿ ಸೈಜ್ ಬಂದು, ಇಡ್ಲಿನ ದೋಸೆನ ನನಗೆ ಗೊತ್ತಾಗ್ತಿಲ್ಲ, ಅಷ್ಟು ಕನ್ಫ್ಯೂಸ್ ಆಗ್ತೈತೆ, ಆ ರೇಂಜಿಗೆ ಐತೆ. ಹ್ಞೂ ದಪ್ಪ ನೋಡಿ, ಇಷ್ಟು ದಪ್ಪ ಇದೆ. ಚೆನ್ನಾಗಿ ತುಪ್ಪ ಬೇರೆ ಹಾಕ್ಕೊಟ್ಟಿದ್ದಾರೆ. ಇಡ್ಲಿ ಮುರಿಯೋಣ, ಹೆಂಗಿದೆ ನೋಡೋಣ. ಹ್ಞೂ ಸಾಫ್ಟ್ ಇದೆ. ಹ್ಞೂ ಸಾಫ್ಟ್, ಹ್ಞೂ ಒಂದು ಮಟ್ಟಕ್ಕಿದೆ. ನಾಟಿ ತುಪ್ಪನ ಕೇಳಬೇಕು ಆಮೇಲೆ. ಚೆನ್ನಾಗಿ ತುಪ್ಪ ಬೇರೆ ಹಾಕೋರೆ ಚಟ್ನಿ ಜೊತೆ. ಹ್ಞೂ ಇಡ್ಲಿ ಸ್ವಲ್ಪ ಹಾರ್ಡಿದೆ, ಚಟ್ನಿ ತುಂಬಾ ಸ್ಪೈಸಿ ಇದೆ. ಆ ಸ್ಪೈಸಿಗೆ ಆ ತುಪ್ಪ ಹಾಕೋದ್ರಿಂದ ಸೆಟಲ್ ಆಗಿದೆ, ತಿನ್ನೋಕ್ಕೂ ಚೆನ್ನಾಗಿದೆ. ಒಟ್ಟಿನಲ್ಲಿ ಆರಾಮಾಗಿ ಇಲ್ಲಿ ಬಂದು ತಿನ್ಬೋದು. ಅದು ಕೂಡ ತೊಂಬತ್ತು ವರ್ಷ ನಡ್ಸ್ಕೊ ಬರ್ತಿದ್ದಾರೆ. ಅದು ಬೇರೆ ನಾನು ಒಬ್ಬನೇ ಅಲ್ಲ ಕಾದಿದ್ದು, ಅಕ್ಕಪಕ್ಕದ ಊರವರೆಲ್ಲ ಕಾದು ತೊಗೊಂಡು ಹೋಗ್ತಿದ್ದಾರೆ. ಆಲ್ಮೋಸ್ಟ್ ಅಲ್ಲಿ ನನ್ನ ಮುಂದೆ ಇಳಿಸಿದ್ರು, ಆಲ್ಮೋಸ್ಟ್ ಅಲ್ಲೆಲ್ಲ ಖಾಲಿನೇ ಆಗ್ಬಿಟ್ಟಿದೆ. ಆ ರೇಂಜಿಗೆ ಇವ್ರಿಗೆ ಫ್ಯಾನ್ ಬೇಸ್ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇಡ್ಲಿ ಫಸ್ಟ್ ಬೈಟಲ್ಲಂತೂ ನನಗೆ ಸಖತ್ ಇಷ್ಟ ಆಯಿತು. ಇನ್ನು ಖಾಲಿ ಮಾಡೋದೊಂದೇ ಬಾಕಿ. ನನ್ನ ಫ್ರೆಂಡ್ ಕೂಡ ಕಾಯ್ತಾನೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ಇನ್ನು ಹೊರಗಡೆ ಬೇರೆ ಹೋಗೋದು ಬಾಕಿ ಇದೆ, ಸೊ ಅಲ್ಲೂ ಕೂಡ ಹೋಗಬೇಕಾಗಿದೆ. ಹಾಂ, ನಿಮ್ಮ ಬೆಂಬಲ ನನಗೆ ತುಂಬ ಬೇಕಾಗಿದೆ. ಅದಕ್ಕೆ ಮಾಡಬೇಕಾದ್ರೆ ಇಷ್ಟ Instagram ಹೋಗಿ Undadi Gundana ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಬಂದು ಸಬ್ಸ್ಕ್ರೈಬು, ಗಂಟೆ ಬೆಲ್ನ ಹೊಡೀರಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಇದೇ ಥರ ಹೆಚ್ಚಿನ ಕಂಟೆಂಟ್ಗಳು ನನ್ನ ಕೈಲಾದಷ್ಟು ಕೊಡ್ತಾ ಇರ್ತೀನಿ. ಮುಂದಿನ ವೇಳೆ ಸಿಗೋಣ. ಟಾಟಾ, ಬಾಯ್ ಬಾಯ್.